ನಮಸ್ಕಾರ, ನಿಮ್ಮ ನೆಚ್ಚಿನ Shashank Bakale. ಕಥೆ ಹೇಳುವೆ ನಿಮ್ಮೊಂದಿಗೆ. ಇದು ಮೊದಲನೆಯ ಎಪಿಸೋಡ್. ಈ ಎಪಿಸೋಡಿನಲ್ಲಿ ಕುತೂಹಲಕಾರಿ ಒಂದು ಕತೆ. ಒಬ್ಬ ಮನುಷ್ಯ ಕಷ್ಟಪಟ್ಟು ದುಡಿಯಬೇಕಂತ ಹೇಳಿ ಆಗ ಮಾಲಕು ಜಗಳ ಮಾಡುತ್ತಾನೆ. ಜಗಳ ಮಾಡಿದ ನಂತರ ನೇರವಾಗಿ ಮನೆಗೆ ಬರುತ್ತಾನೆ. ಮನೆಗೆ ಬಂದ ನಂತರ ತನ್ನ ತಾಯಿಗೆ ಹೇಳುತ್ತಾನೆ. ಏನಂತ ಹೇಳುತ್ತಾನೆ ಅಂದರೆ, ಅಮ್ಮ, ನನ್ನ ಮಾಲಕು ನನಗೆ ಸಿಕ್ಕಾಪಟ್ಟೆ ಹೊಡೆಯುತ್ತಿದ್ದಾನೆ ಅಂತ ತನ್ನ ತಾಯಿಗೆ ಹೇಳುತ್ತಾನೆ. ಆಗ ತನ್ನ ತಾಯಿ ಹೇಳುತ್ತಾಳೆ, ಆ ಕೆಲಸ ಬಿಡು, ಸ್ವಂತ ಉದ್ಯೋಗ ಮಾಡು ಅಂತ ತನ್ನ ತಾಯಿ ಮಗನಿಗೆ ಆತ್ಮವಿಶ್ವಾಸ ನೀಡುತ್ತಾಳೆ. ಆಗ ವಿಚಾರ ಮಾಡುತ್ತಾನೆ. ವಿಚಾರ ಮಾಡಿದ ನಂತರ ತಾಯಿ ಮಾತು ಒಪ್ಪಿಕೊಳ್ಳುತ್ತಾನೆ. ಆಗ ಹೀರೋ ಏನು ಮಾಡುತ್ತಾನೆ ಅಂದರೆ, ಸಣ್ಣದಾಗಿ 500 ರೂಪಾಯಿ ಪಾನ್ ಶಾಪ್ ಸಾಮಗ್ರಿಗಳನ್ನು ತರುತ್ತಾನೆ. ಆಗ ಇವನ ಹತ್ತಿರ ಎಲ್ಲ ಜನಗಳು ಬರುತ್ತಾರೆ. ಬಂದು ಇವನಿಗೆ ಕೇಳುತ್ತಾರೆ, ಇಂತಹ ಸಣ್ಣ ಅಂಗಡಿ ಯಾಕೆ ಮಾಡ್ತೀಯಾ, ನಿನ್ನ ಕಡೆ ಆಗಲ್ಲ ಅಂತ ಹೇಳುತ್ತಾರೆ. ಹೀರೋ ತಡೆ ಕೇಳಿಸ್ಕೊಳ್ಳದೆ ಮುಂದೆ ನುಗ್ಗುತ್ತಾನೆ. ಈಗ ಹೀರೋ ಏನು ಮಾಡುತ್ತಾನೆ? ತನ್ನ ಜೀವನದಲ್ಲಿ ಯಾವ ಥರ ಮುಂದೆ ನುಗ್ಗುತ್ತಾನೆ? ಕುತೂಹಲಕಾರಿ ಕತೆ ಮುಂದಿನ ಸಂಚಿಕೆಯಲ್ಲಿ ಹೇಳುತ್ತೇನೆ ನಿಮ್ಮೊಂದಿಗೆ.